ಮನ್ಸಿದ್ರೆ ಮಾರ್ಗ. ತರಕಾರಿ ನಾವೇ ಬೆಳೆದಿರೋ ತರಕಾರಿ ಇದು. ಈ ಸರಿ ಟೆರೆಸ್ ಮೇಲೆಲ್ಲ ಬಾಲ್ಕನಿಲೇ ಬಂದಿರೋ ಸೌತೆಕಾಯಿ ಇದು. ದೊಡ್ಡವರು ಮನ್ಸಿದ್ರೆ ಮಾರ್ಗ ಅಂತಾರಲ್ಲ, ಸುಳ್ಳಲ್ಲ. ಈ ಸಾರಿ ಬಾಲ್ಕನಿಲಿ ಇಲ್ಲಿ ಸೌತೆಕಾಯಿ ಆಲ್ರೆಡಿ ಎರಡು ಕುಯ್ದಿದೀವಿ. ಮತ್ತೆ ಇಲ್ಲಿ ಇವಾಗ ಬರ್ತಾ ಇದಾವೆ ಇಲ್ಲೆಲ್ಲ ನೋಡಿ. ಇಲ್ಲಿ ಇದು ಕರ್ಬೂಜ, ಇಲ್ಲಿ ಹೊರಗಡೆ ಬಂದ್ಬಿಟ್ಟಿದೆ. ಇದನ್ನ ಕೀಳೋದ್ ಮಾತ್ರ ಯಾವ ತರನೋ ಗೊತ್ತಿಲ್ಲ. ಮತ್ತೆ ಇಲ್ಲಿ ಇಲ್ಲೊಂದು ಬಂದಿದೆ ಕರ್ಬೂಜ. ಕಿಚನ್ ಪಕ್ಕದಲ್ಲೇ ಇರೋ ಬಾಲ್ಕನಿಲಿ ಬಂದಿರೋ ತರಕಾರಿಗಳು. ಕರಿಬೇವಿನ ಸೊಪ್ಪು. ಪ್ರಕೃತಿ ನಮಗ್ ಕೊಡೋ ಇವೆಲ್ಲ ವಸ್ತುಗಳು ನೋಡು ಹೇಗೆ ಬೆಳೆದಿದೆ ಅಂತ. ಕಟ್ ಮಾಡೋಣ ಇವಾಗ, harvesting. ಸಣ್ಣದಾದ್ರೂ ಪರವಾಗಿಲ್ಲ, ನಾವು ಬೆಳೆದಿದ್ದು ಅಂತ. ಟಂಡಡನ್ ಟಂಡಡನ್ ಟಂಡಡನ್. ಇದನ್ನ ತೆಗಿ, ಇದು ಹೊರಗಡೆಯಿಂದ ತೆಗಿಬೇಕು. ಕೊಡು.